ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾವು ಆರಾಮಾಗಿದ್ದೀವಿ ರೀ. ನನಗೆ ಒಂದು ಕಾಮೆಂಟ್ ಬಂದಿತ್ತು, ಅದೇನಂದ್ರ Parakka ಹುಟ್ಟಿದ್ದ ದಿನ ಸಾಕಿದ ತಾಯಿಗೆ ಹೆಂಗೆ ಗೊತ್ತೈತಿ ಅಂತ ಹೇಳಿ ಅಂದ್ರ. ನೀವು ಪೂರ್ತಿ ವಿಡಿಯೋ ನೋಡ್ಲಾರ್ದ ಕಮೆಂಟ್ ಮಾಡಿರ್ತೀರಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅದ್ರೊಳಗೆ ಕ್ಲಿಯರ್ ಆಗಿ ಹೇಳೈತ್ರಿ. ಅರ್ಧಂಬರ್ಧ ವಿಡಿಯೋ ನೋಡಿ ಈ ಥರ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅದ್ರೊಳಗೆ ನಾನು ಹೇಳೀನಿ. ಏನಂದ್ರ Parakka ಹುಟ್ಟಿದ ದಿನ ಅಂದ್ರೆ ಆಕಿದ ಹುಟ್ಟಿದ ದಿನಾನ ಆಕಿ ನೀರೊಳಗ ಕೊಚ್ಚಿ ಹೋಗಿರ್ತಾಳ. ಮತ್ತ ಪಾರಕ್ಕನ ಎರಡನೇ ತಾಯಿ ಅಂದ್ರೆ ಈಗ ಸಾಕಿದ ತಾಯಿ ಅದಾಳಲ್ರಿ, ಆಕಿಗೆ ಅವತ್ತ ಸಿಕ್ಕಿರ್ತಾಳ. ಅದಕ್ಕ ಪಾರಕ್ಕನ ಹುಟ್ಟಿದಬ್ಬನ ಏನ ಸಾಕಿದ ತಾಯಿ ಇರ್ತಾಳಲ್ರಿ, ಆಕಿನೂ ಅದ ದಿನ ಆಚರಿಸ್ತಾಳ. ಆಯ್ತ್ರಿ, ಯಾರು ಕನ್ಫ್ಯೂಸ್ ಆಗಕ್ ಹೋಗ್ಬೇಡ್ರಿ. ಇನ್ನಂದ್ರೆ ಪಾರಕ್ಕನ ಅವ್ರ ತಾಯಿನ ಒಂದ್ ಮಾಡ್ರಿ ಅಂತ ಎಲ್ಲಾರು ಕೇಳಕತ್ತೀರಿ, ಮಾಡ್ತೀನಿ ರೀ. ಇನ್ನೊಂದ್ ಸ್ವಲ್ಪ ದಿವ್ಸ ಗತಿಸುತ್ತ, ಯಾಕಂದ್ರೆ ದಡಗ್ನ ಯಾವ್ದು ಆಗಂಗಿಲ್ರಿ. ನಾ ಏನು ಭಾಳ ದಿನ ಹೇಳ್ಕೊಂಡು ಹೋಗಂಗಿಲ್ಲ. ಇನ್ನೊಂದ್ 2-3 ಎಪಿಸೋಡ್ನ್ಯಾಗ ಅವ್ರ ತಾಯಿ ಆಕಿ Parakka ಒಂದಾಗದನ್ನ ನಿಮ್ಗೆ ತೋರ್ಸೇ ತೋರಿಸ್ತೀನಿ ರೀ. ಅಂದ್ರ ತಾಯಿ ಮಗಳ ಬಾಂಧವ್ಯ ಹೆಂಗಿರ್ತತಿ, ತಾಯಿ ಕಳ್ಳು ಮಗಳ ಹತ್ರ ಹೆಂಗ್ ಜಗತ್ತಿರ್ತತಿ ಅಂತೇಳಿ ತೋರ್ಸೋದು ಒಂದು ಉದ್ದೇಶ ರೀ. ಹಂಗ ದಡಗ್ನ ಒಂದ್ ಮಾಡಕ ಬರಂಗಿಲ್ರಿ. ಈ ವಿಡಿಯೋನ ಪೂರ್ತಿ ನೋಡ್ರಿ, ನೋಡ್ಬಿಟ್ಟು ಹಂಗ ಹೋಗ್ಬೇಡ್ರಿ. ಯಾಕಂದ್ರ ಈ ಒಂದು ವಿಷಯಕ್ಕಾದ್ರೂ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತಿ. ಅದಕ್ಕೆ ದಯವಿಟ್ಟು ಒಂದು ಲೈಕ್ಸ್ ಕೊಡ್ರಿ. ಹಂಗ ಹೊಸ ಯಾರು ನನ್ನ ಚಾನಲ್ ನೋಡಕತ್ತಾರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡು ವಾಟ್ಸಪ್ ಗ್ರೂಪಿಗೆ ಪ್ಲೀಸ್ ಶೇರ್ ಮಾಡಿರಿ ಆದಷ್ಟು. ಮತ್ತು ಇನ್ನೊಂದು ಕಾಮೆಂಟಿಗೆ ನೀವು ರಿಪ್ಲೈ ಮಾಡಂಗಿಲ್ಲ ಅಂತೇಳಿ ಒಂದೆರಡು ಕಾಮೆಂಟ್ ಬಂದಿದ್ದು. ಹೌದ್ರಿ, ನನಗೆ ಸಮಯದ ಅಭಾವ ಇರೋದ್ರಿಂದ ಲಘು ಲಘುನ ನನಗೆ ಕಾಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಂಗಿಲ್ಲ. ನಾನು ಒಂದಿನ ಕುತ್ಕೊಂಡು ನನಗೆ ಬಿಡುವು ಇದ್ದಾಗ ಒಂದಿನ ಕುತ್ಕೊಂಡು ಎಲ್ಲರಿಗೂ ಕಾಮೆಂಟಿಗೆ ರಿಪ್ಲೈ ಮಾಡಿರ್ತೀನಿ ರೀ. ನನ್ನ ಮಗಳು ಹೇಳ್ತಿರ್ತಾಳೆ, ಅಮ್ಮ ಕಾಮೆಂಟ್ ಹಿಂಗೆಲ್ಲ ಬಂದಾವ ಅಂತೇಳಿ ಕೇಳಿ ಭಾಳ ಸಂತೋಷ ಆಗುತ್ತೆ ರೀ. ದಯವಿಟ್ಟು ಯಾರು ಬೇಸರ ಮಾಡ್ಕೋಬೇಡ್ರಿ, ನಂದು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರಿ. ನಿಂದ್ರ ಮಂಗಳಕ್ಕ ಹೇಳವೈನಿ ನೋಡುವ, ನಾ ಹಿಂಗತಿ ಅಂತೀನಂತೆ ಬೇಸರ ಮಾಡ್ಕೊಳಕ್ ಹೋಗ್ಬೇಡ. ಅಲ್ಲ, ನಿನ್ನ ಮಗಳಲ್ಲ ಏನಲ್ಲ, ಆಕೆಗೆ ಇಷ್ಟೆಲ್ಲ ಹಿರಿತನ ಕೊಟ್ಟಿಯಲ್ಲ ಸರಿಯೇನ? ಆಗವ ನೀ ಮಾಡಿದ್ ನಾನು ಒಂದೀಟ್ ಸರಿ ಬರೋವಲ್ ನೋಡು. ಆಕಿ ಕೈಲಿ ದಾನ ಮಾಡ್ಸಿದ್ಯಲ್ಲ ಚಂದನ. ಊರಾನ ಮಂದಿ ಅಯ್ಯ ಯಾರ ಏನು ಅದಿಕ್ಕಿಲ್ಲಾರ್ದಕ್ಕಿನ್ನ ಕರ್ಕೊಂಡ್ಬಂದು ದಾನ ಮಾಡ್ಸಿದ್ಲು ಅಂತೇಳಿ ಅನ್ನಕತ್ತಾರ. ಮಂದಿಗೆ ಏನಂತ ಉತ್ತರ ಕೊಡೋದು, ಆಕೆ ಯಾರು ಏನೋ ಎತ್ತೋ ಹಿಂಗೆಲ್ಲ ಬಾಯಿ ಬಂದಂಗ ಮಾತಾಡಕತ್ತಿದ್ರು ಮಂದಿ. ಮಂದಿ ಹೆಂಗಿದ್ರು ಅಂತಾರ, ನಾ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ. ಹೋಲ್ ಬಿಡು ವೈನಿ, ಮಂದಿ ಹೆಂಗಿದ್ರು ಅಂತಾರ. ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಹೇಳ್ರಿ ಅವ್ರೆ, ನಮ್ ಪಾರುಗ ನೆದರ್ ತೆಗಿಬೇಕು, ಒಂದಿಟ ಕಿಚ್ಚು ಮಾಡು, ಬರ್ತೀನಿ ನೆದರ್ ತೆಗಿತೀನಿ. ಹ್ಞೂನ್ರಿ ಅವರೇ. ಅಂದಂಗ ಆಗೇನೆ ಒಂದಿಷ್ಟು ರೊಕ್ಕ ಇಸ್ಕೊಂಡಿದ್ದಲ್ಲ, ಹೊಳ್ಳಿ ಎಷ್ಟು ಖರ್ಚಾತು ಏನು ಎತ್ತ ಹೇಳೇ ಇಲ್ಲ.
ಅದು ಎತ್ತಿ ಇಲ್ಲೇ ಅದಾವ ಎತ್ತಿ, ಅದು ಲೆಕ್ಕ ಬಾಕಿ ಮಾಡಿ ನಿನಗೆ ಹಿಂದೆಗಡೆ ಕೊಡ್ತೀನಿ ತಗೋ.
ನೆನಪು ಮಾಡಿ ತಂದು ಕೊಡಪ್ಪ.
ನೋಡ್ಬಿ ಯವ್ವ, ಅತ್ತಿ ಹಂಗದ ನನ್ನ ಮೇಲೆ ನಂಬಿಕೆ ಇರಕಿಲ್ಲನ, ಆಲ್ ಹೆಂಗ್ ರೊಕ್ಕ ಕೇಳ್ತಾಳ ನೋಡು.
ಅದಕ್ಕಲ್ಲ ನಾ ಹೇಳಕತ್ತಿದ್ದು, ಆಕಿ ಪಟ ಪಟ ಪಾರಿ ಬಂದಾಳಲ್ಲ, ಬಂದಾಗಿಂದ ನಿಮ್ಮ ಅತ್ತಿ ಬದ್ಲಾಗ್ಬಿಟ್ಟ. ಇಟ್ಟು ದಿನ ರೊಕ್ಕ ಕೊಟ್ರ ಹೊಳ್ಳಿ ಕೇಳ್ತಿದ್ದಿಲ್ಲ, ಈಗ ಹೆಂಗ್ ಹೊಳ್ಳಿ ಕೇಳಕತ್ತಾಳ ನೋಡು.
ಯವ್ವ, ಇದಕ್ಕೆ ಏನಾರ ಮಾಡಬೇಕು ಯವ್ವ ನೀ ಅಂದಂಗ, ಇಲ್ಲ ಅನ್ ಕೆಲಸ ಆಗಂಗಿಲ್ಲ.
ಪಾರ್ವತಿ, ಯಾವ ಪಾರ್ವತಿ ಅವರ ಹೊರಗೆ ಹೋಗ್ಯಾಳ್ರಿ ಪಾರ್ವತಿ, ತಡ್ರಿ ಕರೆದ್ ಬರ್ತೀನಿ. ಲಗುನ ಕರ್ಕೊಂಬ ಯವ್ವ, ಕಿಚ್ಚ ಆತಂದ್ರ ನೆದರ್ ತೆಗಿಯಕ ಆಗಂಗಿಲ್ಲ, ಹೋಗ್. ಅಯ್ಯ ಆಗ ಈಗ ಯಾಕಲ್ಲ, ಈಗ ಈಕಿಗೆ ಮುಹೂರ್ತ ಫಿಕ್ಸ್ ಮಾಡೋಣ. ಬಾ ಇಲ್ಲಿ, ನಾ ಹೇಳ್ದಟ್ ಮಾಡು, ಈಟ್ ಮಾಡು.
ಅಯ್ಯೋ ಈಟ ಅಬಿ ತಡಿ ಮಾಡ್ತೀನಿ. ಅಯ್ಯೋ ಕಣ್ಣು ಮುಚ್ಚಿ ಬಾಯಿ ತೆಗಿರೋಳಗ ಮಾಡ್ತೀನಿ ನೋಡು.
ಆಕಿ ಬರೋಳಗ ಮಾಡ್ಕೊ ಲಗುನ ಹೋಗ್ ನೀನು, ಮತ್ತೆ ಮಾತು ಹೇಳ್ಕೊಂತ ನಿಂದ್ರ ಬೇಡ. ಬಾಲೆ ಬಾಲೆ ಪಾರಿ ಡಿಂಗ್ರಿ ಬಿಲ್ಲಿ ಬಾಲೆ. ಐತಿ ಬಾ ನಿಮ್ದು ವಾಲ್ಗ.
ಯವ್ವ ನೀ ಹೇಳಿ ತಂದೆ.
ಏ ಮಪ್ ಮಕಾಶಿ ನನ್ನ ಮಗನ ಮಕ ಏನ್ ನೋಡ್ಕೊಂತ ನಿಂತಿ, ಹಾಕು.
ಹಾಕಿದನ್ ಬಿ ಯವ್ವ.
ತಗೋದನ್ ಬಟ್ಲಾನ, ನಾವು ದೂರಿಂತ ಮ್ಯಾಗ ನಿಂತ್ಕೊಂಡು ನೋಡೋಣಂತ.
ಅಲ್ಲಿ ಬಿ ಯವ್ವ, ಇದನ್ನೆಲ್ಲ ಹಾಕಿದಿ. ಇದು ಕೆಲಸ ಪಾಸ್ ಆಕೈತಿ ಅಂತೀಯ?
ಆಗ್ಲಾರ್ದ ಇನ್ನೇನು ಮಾಡುತ್ತ? ಆಕಿ ಹೊಟ್ಯಾಗ ಒಂದಲ್ಲ ಯಾಡದವು ಅವಳಿ ಜೋಳಿ ಅದಾವ ಆಕಿ ಹೊಟ್ಯಾಗ. ಇದು ಕೆಲಸ ಪಾಸ್ ಆಗತೈತಿ ನೋಡಾಕಂತಿ. ಸೀದಾ ಪರ್ಲೋಕಕ್ಕ ಹೊಕ್ಕಳ ಆಕಿ ನೋಡು.
ಯಾವ ಯಾವ ಬಂದ್ಲು ಬಿ, ಬಂದ್ಲು ಬಂದ್ಲು.
ಸುಮ್ಮಿರು ನೀನು.
ಕಾಲು ಇಡ್ತಾಳ ಇಡ್ತಾಳ ಇಡ್ತಾಳ.
ಇನ್ನು ಇಟ್ಟಿಲ್ ತಡಿ, ಇಟ್ಲಂದ್ರ ಸೀದಾ ಹೋಗಿ ಆ ಗಾಡಿಗೆ ಹೊಟ್ಟೆ ಬಡಿತೈತೆ. ಬಡಿತೆ ಅಂದ್ರ ಮುಗಿದ್ ಹೋತ.
ಸಾಯಂಗಿಲ್ಲ ಅಲ್ಲಿ ಬಿ, ಗರ್ಭ ಪಾಸ್ ಆಗತ್ತ ಅಷ್ಟ.
ನಿಮ್ಮ ನೀನ್ ದಡ್ಡಿ ಮಾಡಿ ಅನ್ನ ಗರ್ಭಪಾತ ಆಕತೆ. ಆಗಿಂದ ಈಕೆ ಹಾಸಿಗೆ ಹಿಡುತ್ತಾಳ, ಹಿಂದೆಗಡೆ ತೆಲಗುಂಬ ಹೋಗಿ ಒತ್ತಿ ಬಿಡ್ತಾನಿ. ಆವಾಗಂಕ್ರು ನಾವ ಏನ ಮಾಡಿವಿ ಅಂತೇಳಿ ಒಬ್ರಿಗೂ ಗೊತ್ತಾಗಂಗಿಲ್ಲಲ್ಲ. ಅದ್ರ ಬೇರೆ ಮನ್ಯಾಗ ಕಾರ್ಯಕ್ರಮ ಒಂದೈತೆ, ನಾವ ಎಣ್ಣೆ ಚೆಲ್ಲಿವಂತ ಯಾರಿಗೂ ಗೊತ್ತೂ ಆಗಂಗಿಲ್ಲ. ಏನ ಕೈ ತಪ್ಪಿ ಎಣ್ಣೆ ಬಿದ್ದಿತ್ತು, ಹುಡುಗಿ ಅದ್ರ ಮ್ಯಾಗ ಕಾಲಿಟ್ಲು, ಜರದ್ಲು, ಬಿದ್ಲು, ಹಿಂಗತಿ ಆತು, ಪಾಪ ಗರ್ಭಪಾತ ಆಗಿದ್ದಕ್ಕ ಈಕಿಗೆ ಮಾನಸಿಕಾಗಿ ಸತ್ಲು, ಎದೆ ಹೊಡ್ಕೊಂಡು ಸತ್ಲು ಅಂತೇಳಿ ಹುಟ್ಟಿಸಿ ಬಿಡುದಪ್ಪ.
ಲಾ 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 ಲಾ, ಏನ್ ತಲಿ ಬೇ ಯವ್ವ ನಿಂದು, ಭಾರಿ ಐತ್ವ ನಿನ್ ತಲಿ.
ಯಾಕವ ಏನಂತ? ಯವ್ವ ನಾ ಬರುದು ಒಂದೀಟು ಹೊತ್ತಾಗಿತ್ತಂದ್ರ ಇವತ್ತ ಕತಿ ಗಂಗವನು ಸೇರ್ತಿತ್ತು. ನನ್ನ ಮಗಳ ಇವತ್ತು ಉಳುಕ ಉಳಿದಾರ್ದ ಉಳಿದೇವ ನೋಡಲ್ಲಿ, ಯಾರೇ ಎಣ್ಣೆ ಚೆಲ್ಯಾರ, ಅದ್ರ ಮ್ಯಾಗ ಕಾದಿಟ್ಟಿದ್ದೆ ಅಂದ್ರೆ ಕತಿ ಹಂಗ ಬಿ. ಅಡ್ಡ ಬಡ್ಡ ಅಡ್ಡಾಡ್ತೀವ, ನೋಡ್ಕೊಂಡು ಅಡ್ಡಾಡ್ಬೇಕು ನೀನು. ಅಯ್ಯೋ ನೋಡ್ಲಿಲ್ರಿ ನಾನು, ನೀವು ಕರೆದ್ರಲ್ಲ ಅದಕ್ಕ ಎದಕ್ಕೆ ಕರಿಯಾಕತ್ತಾರ ಅಂತ ಹಂಗ ದಾಡ್ನ ಬಂದ ಬಿಟ್ಟಿನ್ರಿ. ನಾನು ಯಾಕ ಬರ್ಲಿಲ್ಲ ಹುಡುಗಿ ಅಂತೇಳಿ ನೋಡಾಕಂತ ಬಂದೆ, ಚಲೋ ಆತು. ಇಲ್ಲ ಅಂದ್ರ ಯವ್ವ ನಿನ್ ಪರಿಸ್ಥಿತಿ ಏನಾಕಿತ್ತು?
ಏ ಕೆಲಸ ಕೆಟ್ಟ ಬೇ ಯವ್ವ. ಅಲ್ಲಿ ಬೇ ಯವ್ವ, ಇನ್ನೇನಾಕಿ ಕೇಸರಿನ ಪಾರೆ. ಕಾಲು ಎಣ್ಣೆ ಒಳಗೆ ಇಡಬೇಕು ಅನ್ನೋ ಹೊತ್ತಿಗೆ ಅತ್ತಿ ಬಂದು ಬಿಟ್ಲು ನೋಡು. ಬಂದು ಕೆಲಸನ ಕೆಡಿಸ್ಬಿಟ್ಲು.
ಬತ್ತಳಿಕೆ ಒಳಗ ಒಂದು ಬಾಣ ಬಿಟ್ಟಿಲ್ಲ ಮಗನ, ಇನ್ನು ಜಗ್ ಬಾಣದಾವ, ಒಂದೊಂದ ಬಿಡ್ತಾನ ಹೊಕ್ಕಿನಿ. ಒಮ್ಮೆ ನಾಲ್ಕ ನಿಟ್ನಿ ಅಂದ್ರ ಮುಗಿದು ಹೋತು.
ಈಕಿ ಜನ್ಮದಾರ್ಸಿಲಿ ಇರೋ ಹಂಗೆ ಇಲ್ಲ. ಯಾಂತ ನಿಮ್ಮ ಅತ್ತಿ ಮಗಳನ್ನ ನೀರ್ ಪಾಲ ಮಾಡೇನಿ, ಈಕಿ ಅಂದ್ರೆ ಏನು? ಇಲ್ಲ, ಇವತ್ತ ಆಕಿದ ನಸೀಬ್ ಚಲೋ ಐತಿ. ಇರ್ಲಿ ಇರ್ಲಿ, ಮತ್ತ ನಾಳೆ ನಾಳೆ ಮತ್ತೊಂದು ಉಪಾಯ ಮಾಡೋಣ. ಒಂದ್ಸಲ ತಪ್ಪಿಸ್ಕೊಂತಾಳೆ, ಎರಡ್ ಸಲ ತಪ್ಪಿಸ್ಕೊಂತಾಳ, ಮೂರನೇ ಸಲ ಅದ್ ಹೆಂಗಾಗತ್ತ? ಒಂದ್ ಸಲ ದೇವ್ರ ಕೈ ಹಿಡ್ದಾನ, ಎರಡ್ ಸಲ ಹಿಡ್ದಾನ, ಮೂರನೇ ಸಲಕ್ಕ ಯಾರು ಕೈ ಹಿಡಕ್ ಸಾಧ್ಯನೇ ಇಲ್ಲ. ಮೂರನೇ ಸಲಕ್ಕ ಖಾತಾಮ. ಯವ್ವ ಯಾವ ಎಣ್ಣೆ ಚೆಲ್ಲವನವ ಯವ್ವ, ಏನ್ ಸ್ವಾದಿ ಹಿಡ್ಗಳು ಇದ್ದಂಗದಾರ, ಏನ್ ಕತಿ? ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಒಂದ್ ಅರ್ವಿ ತಗೊಂಬಾಬೆ. ಯವ್ವ ಇಲ್ಲಿ ಯಾವ ಎಣ್ಣೆ ಚೆಲ್ಬಿಟ್ಟಾರ ನೋಡು. ಹ್ಞೂನ್ರಿ ಅವರ. ಕುರಿ ಕುಂತ ಬಿಟ್ಟತಿ ಇವತ್ತು, ಬಲಿ ಕುಡುದ ಮಗನ.
ಅಲ್ಬೇ ಹಾಗೆ ಬಾಳೆಹಣ್ಣಿನ ಸಿಪ್ಪಿ ತಿಂದು ಒಗದಿ, ಆಕೆ ಅದ್ರ ಮ್ಯಾಗ ಕಾಲಿರ್ತಾಳ ಅಂತಂದೆ, ಆಕೆ ಇಡ್ಲೇ ಇಲ್ಲ. ಮಾತು ಅದು ಒಂದು ಹೋತು.
ಈ ಸತಿ ಮಾತ್ರ ಅಂತಾವ್ ಕಾಂಚ ಪಿಂಚ ಉಪಾಯನ ಬ್ಯಾಡ್ತಮ್ಮ. ಈ ಸತಿ ಮಾತ್ರ ಹೊಸ ಉಪಾಯನ ಮಾಡೀನಿ.
ಅಂತದ್ ಏನ್ ಮಾಡಿ ಬೇ?
ಏ ಆತ್ರ ಕುಟ್ಟದವನ ತಡಿ ಒಂದಿಟ್ಟ ಕಣ್ಣಿಲ್ಲ ನೋಡು, ಇದನ್ನ ಬಾಯಿಲಿ ಹೇಳಿದ್ರೆ ಚಂದ ಆಗಂಗಿಲ್ಲ. ಪಾರ್ವತಿ ಏನ್ ಮಾಡ್ಕತ್ತಿ ಬೇ ನೀನು? ಹುಳ್ಳಿ ಬೀಸಾಕತ್ತೀನ್ರಿ. ನೀ ಯಾಕೆ ಮಾಡಕ್ ಹೋದಿವಾ? ಅಲ್ಲ ಲಕ್ಷ್ಮಕ್ಕದ ಮನೆ ತುಂಬ ಆಳು ಕಾಳು ಅದಾರ, ವೈನಿ ಅದಾರ, ಅವ್ರಾರ ಮಾಡ್ತಿದ್ರು. ನೀ ಯಾಕೆ ಮಾಡಕ್ ಹೋದಿ? ಬಸವೇನ ಮಗಳು ಬ್ಯಾರೆ ನೀನು. ಅಯ್ಯೋ ಹೋಗವ, ಮನ್ಯಾಗ ಖಾಲಿ ಕುಂತ್ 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 ಬ್ಯಾಸರಾಗೈತ್ ನನಗ. ನನಗ ಕೆಲಸ ಇರ್ಬೇಕು, ಮೈ ತುಂಬ ಕೆಲಸ ಇತ್ತಂದ್ರ ನಾ ಚಂದಾಗಿ ಇರ್ತೇನೆ, ಏನೂ ಆಗಂಗಿಲ್ಲ. ಕುಟ್ಟೋದು ಬೀಸೋದು ಮಾಡಿದ್ರೆ ಏನೂ ಆಗಂಗಿಲ್ಲ, ನಂಗೂ ಗೊತ್ತೈತಿ. ನನಗ ಸುಮ್ಮನೆ ಕುಂದ್ರಾಕ ಬ್ಯಾಸರಾಕತಿ. ಅಯ್ಯಯ್ಯವ, ನಿನ್ನಂತಕಿನ ಹುಡ್ಕೊಂತ ಹೋದ್ರೆ ಸಿಗಂಗಿಲ್ಲ.
ಯವ್ವ ನೀ ಎಲ್ಲಿ ಹೋದಿ?
ಲೋ ಆತ್ರ ಕುಟ್ಟದವನು ಒಂದಿಟ್ಟು ಸುಮ್ಮನೆ ನಿಂದ್ರ ಬರ್ತಾನಿ.
ಯವ್ವ ಏನ್ ಮಾಡಕತ್ತಿ ನೀನು?
ಒಂದಿಟ್ಟ ತಡಿ, ಏನ್ ಮಾಡ್ತೀನಂತ ನೋಡಾಕಂತೆ. ಈ ಹಾಲು ಹೋಗಿ ನಿಮ್ಮ ಅತ್ತಿ ಕೈಯಾಗ ಕೊಡ್ತೀನಿ, ನಿಮ್ಮ ಅತ್ತಿನ ಆಕೆಗೆ ಕುಡಿಸ್ತಾಳ, ಸುಖದಿಂದ ಇರೋವ ಅಂತ ಹೇಳ್ತಾಳ.
ಅಲ್ಲಿ ಬೇ, ನಾ ಈಕಿನ ಸಾಯಿ ಹೊಡಿಬೇಕು ಅಂದ್ರೆ ನೀ ಆಕಿನ ಹಾಲು ಕುಡಿಸಿ ತವಾಣಿಯಾಗಿ ಮೇಯ್ಸ್ಬೇಕಂತ ಮಾಡಿ ಆಕಿನ? ಆ
ಸುಮ್ ಕುಂದ್ರಲ್ಲ, ಇದ್ರಾಗ ಇರೋದು ಗಮ್ಮತ್ತು. ಇದು ಹಂತಿಂತ ಹಾಲಲ್ಲಲ್ಲ, ಇದು ಒಂದು ನಮೂನಿ ಹಾಲು. ಇದನ್ನ ಒಂದ ಗುಟುಕ ಕುಡಿದ್ರೆ ಮುಗಿದು ಹೋತು.
ಅಲ್ಬೇ, ಅತ್ತಿ ಕೈಯಾಗ ಈಗ ಹಾಲು ಕೊಡ್ತಿ, ಆಕಿ ಆಕಿ ಕುಡಿಸ್ತಾಳ. ಆಕಿ ಪಾರ್ವತಿ ಸತ್ತು ಬಿಟ್ರ ಅತ್ತಿಗೆ ನಮ್ಮ ಯಾ ಸಂಶಯ ಬರಂಗಿಲ್ಲ ಆ ಬೇವ.
ನಾನು ನೋಡಾಕತ್ತೀನಿ, ಬ್ಯಾಡ ಬೇಡ. ಈಕೆ ಪಾರಿನೂ ಖತಮ್ ಅನ್ಸುನು, ನಿಮ್ಮ ಅತ್ತಿನೂ ಖತಮ್ ಅನ್ಸೇ ಬಿಡುದ. ಇವ್ರಿಬ್ರು ಬಿಡುವಂಗಿಲ್ಲ. ಅದು ಮುಂದೆ ಬಂದಿದ್ ನಾ ಎಲ್ಲ ನೋಡ್ಕೊಂತೇನಂತ.
ಅಲ್ ಬೇವ್ವ, ನೀ ಏನ್ ಬೇ ಏನು ಖತರ್ನಾಕದಿ ಅಲ್ಲ. ಅತ್ತಿನೂ ಸಾಯಿ ಹೊಡ್ಯಾಕ ಮುಂದಾದಿಲ್ ಬೇವ ನೀನು.
ಇನ್ನೇನ್ಲ ಮಾಡೋದು? 2 ದಿನ ಅಂತ ಕಾಯ್ಬೇಕು. ನಿಮ್ಮ ಅತ್ತಿ ಮುಕ್ಳಿ ಬಾಲ ಹಿಡ್ಕೊಂಡು ಆಕೆ ಹಾಕದಡ್ ತಿನ್ಕೊಂಡು ಆಕೆ ಹೇಳ್ದಂಗೆ ಕೇಳ್ಕೊಂಡು ಎಲ್ಲಿ ಮಟ ಇರುದು? ಅದಕ್ಕೆ ಬ್ಯಾಡ ಬ್ಯಾಡ ಅಂತೇಳಿ ಈಗ ಇದನ್ನ ಮಾಡಾಕತ್ತೀನಿ ನೋಡು. ಒಂದ ಕಲ್ಲಿಗೆ ಎರಡು ಹಕ್ಕಿ ದಣ್ಣ.
ಆದ್ರೂ ಹೆದರಿಕೆ ಬರಾಕತ್ತದ ಬೇವ ನನ್ಗ. ಅಲ್ಲ, ಇಬ್ರು ಹೆಂಗ್ ಕುಡಿತಾರ ಅವ್ರು?
ತಡ್ಕೋರಯ್ಯಪ್ಪ, ನಾ ಕುಡಿಸ್ತೀನಿ ನೋಡಾಕಂತೆ. ನಿಮ್ಮ ಹೆಂಗದ ಅನ್ನೋದು ಇನ್ನೂ ನಿನ್ನ ಪೂರ್ತಿ ಗೊತ್ತಿಲ್ಲ.
ಏನವ ಪಾರ್ವತಿ, ಅಲ್ಲ ಹೊಟ್ಟೆ ಕೂಸಿಟ್ಕೊಂಡಿದೆಲ್ಲ ಮಾಡೋಕ ತಂಗಿ. ಹ್ಞೂ, ನಾನು ಅದನ್ನೇ ಹೇಳಾಕತ್ತೀನಿ ನೋಡವ ಇನ್ನಿ. ಯವ್ವ, ಹೇಳಿದ್ರಕಿ ಬಿಡುವಾಕಿ ಎಲ್ಲಿ ಬಿಡು, ಕೆಟ್ಟ ಸ್ವಾಭಿಮಾನಿ ಹೆಣ್ಮಾಳ ಹಂಗ ಕುಂತ್ಕೊಂಡು ಹೆಂಗೆ ತಿನ್ನೋದಂತ ತುಡಿಗಿ ಪಾಪ. ಅದಕ್ಕೆ ಆಕಿಗೆ ಅಂತೇಳಿ ಹಾಲು ಬಿಸಿ ಮಾಡ್ಕೊಂಬಂದಿನಿ. ಚಲೋ ಆತ್ ನೋಡ್ವೈನಿ, ನಿನ್ನ ಕೈಯಾರ ಕುಡಿಸಿ ಬಿಡು. ಪಾಪ ಬಸರೇನ್ ಮಗಳು, ಅದಕ್ಕೂ ತಾಯಿ ನೆನಪಾಕಿರ್ಬೇಕು ಹೌದಿಲ್ಲ? ನೀನೊಂದಿಷ್ಟು ಹಾಲು ಕುಡಿಸಿದೆ ಅಂದ್ರೆ ಆಕಿಗೆ ಒಂದಿಷ್ಟು ಸಮಾಧಾನ ಆಗುತ್ತ. ಹೌದಿಲ್ಲ? ಮತ್ತೆ ನೋಡುವ ಯವ್ವ, ನನಗಂಕೂ ಹಿಂಗತಿ ತಿಳಿದೋತಿ ಹೇಳಾಕತ್ತೀನ. ಹೌದು ಹೌದು, ನೀ ಹೇಳೋದು ಬರೋಬ್ಬರಿ ಐತಿ. ಪಾಪ ಆಕಿಗೂ ತಾಯಿ ನೆನಪಾಗತ್ತ ಏನ. ತಾ, ನಾನು ಕುಡಿಸ್ತೀನಿ ಹಂಗಾದ್ರೆ. ನಾ ಕುಡಿಸಿದ್ನಿ ಅಂದ್ರೆ ಆಕಿಗೆ ಅವ್ರ ತಾಯಿನ ಬಂದು ಹಾಲು ಕುಡಿಸ್ದಂಗೆ ಆಕತಿ. ಬೇಷ್ ಆಗ್ತಾ ಇಲ್ಲ, ನಾನು ಕುಡಿಸ್ತೀನಿ. ಅಯ್ಯಯ್ಯೋ, ನನ್ನ ತಲೆಗೆ ಬೆಂಕಿ ಹಚ್ಚಲಿ. ತಡಿ ಅಯ್ಯೋ, ಕೊಡಬೇಡ. ಅದ್ರಾಗ ಬೆಲ್ಲ ಹಾಕಿದ್ನೇ ಏನಿಲ್ಲ, ಒಂದಿಷ್ಟು ಕುಡಿದಾರ ನೋಡ ತಂಗಿ. ನನಗಂಕರು ಇತ್ತೀಚೆಗೆ ನೆನಪ ಇರಂಗಿಲ್ಲ ಯವ್ವ.
ಅಲ್ಲ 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 ಅಲ್ಲ, ಹೇಳ್ದಂಗ ಮಾಡಕತ್ಲು. ಇನ್ನು ಇವ್ರು ಕುಡಿಯೋದೊಂದ ಬಾಕಿ. ನಾ ಮಾಡ್ಕತ್ಲ ಅಂದ್ರೆ ಮುಗೀತ್, ಎಲ್ಲ ಆಸ್ತಿ ನನಗೆ ಬರ್ತೈತೆ. ಬಂತಂದ್ರ ಏನು ಮಾಡ್ತೀನಿ ಗೊತ್ತನ? ಏನಿಲ್ಲಪ್ಪ, ನಮ್ಮ ಹುಡುಗಿಯರ್ಲ ಅದರ್ಲ ಅವ್ರನ್ನ ಕರ್ಕೊಂಡ್ಬಿಡ್ತೀನಿ. ಒಬ್ಬೇಕಿ ಒಂದು ಕಾಲು ಒತ್ತಾಳ, ಒಬ್ಬೇಕಿ ಒಂದು ಕಾಲು ಒತ್ತಾಳ, ಒಬ್ಬೇಕಿ ಒಂದು ಕೈ ಒತ್ತಾಳ, ಈಚೆ ಕಡೆ ಒಬ್ಬೇಕಿ ಕೈ ಒಂದು ಒತ್ತಾಳ. ಯಾರು ತಲಿ ಮತ್ತ ತಲಿ ತಿಕ್ತಾರೋ, ಯಾರು ತಲಿ ಒತ್ತಾರೋ, ಯಾರು ಎಣ್ಣೆ ಹೆಚ್ಚಿ ನನಗೆ ಕೈ ಕಾಲು ಒತ್ತಾರೋ, ನೆನಸ್ಕೊಂಡ್ರ ಮೈ ಜುಮ್ ಅಂತತಿ. ಆದಷ್ಟು ಲಘು ಈ ಕಾಲ ಕೂಡಿ ಬರ್ಲಿ ಅಂತೀನಿ. ಕೂಡಿ ಬರ್ಲಿ ಯಾಕಂತಿಲಿ, ಕೂಡಿ ಬರಾಕತ್ತತಿ, ನಿನಗ ರಾಜಯೋಗ ಬರಾಕತ್ತತಿ.